ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಗುರುಮಠಕಲ್ ಕ್ಷೇತ್ರದ ಕೊಂಕಲ್ ಗ್ರಾಮದಲ್ಲಿ ಸಮಸ್ಯೆಗಳ ತಾಂಡವ, ಜನರ ಕೈಗೆ ಸಿಗದ ಪಿಡಿಒ. ಹೌದು ವೀಕ್ಷಕರೇ, ಇವತ್ತು ಪಿಡಿಒ ಬಂದಿದ್ದಾರೆ. ಇಂದೂ ಬಂದಿಲ್ಲವಾದರೆ ನಾಳೆಯಾದ್ರೂ ಬರ್ತಾರಾ? ಹೋ, ಮೀಟಿಂಗ್ಗೆ ಹೋಗಿದ್ದಾರೇನೋ. ಮೀಟಿಂಗ್ ಮುಗಿದ ಮೇಲಾದ್ರೂ ಮಧ್ಯಾಹ್ನ ಆಫೀಸ್ಗೆ ಬರಬಹುದಾ? ಎಷ್ಟು ಬಾರಿ ಕಾಲ್ ಮಾಡಿದ್ರೂ ಅವರು ರಿಸೀವ್ ಮಾಡೋದೇ ಇಲ್ಲ. ಹಾಗಾದ್ರೆ ಯಾವಾಗ ಕಚೇರಿಗೆ ಯಾವ ಸಮಯದಲ್ಲಿ ಬರುತ್ತಾರೆ, ಯಾವಾಗ ಹೋಗ್ತಾರೆ, ಹೀಗೆ ಹೇಗೆ ತಿಳಿದುಕೊಳ್ಳುವುದು ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ. ಇದು ಗುರುಮಠಕಲ್ ಮತಕ್ಷೇತ್ರದ ಕೊಂಕಲ್ ಗ್ರಾಮ ಪಂಚಾಯಿತಿಗೆ ಹಲವು ಹಳ್ಳಿಗಳಿಂದ ಕೆಲಸಕ್ಕಾಗಿ ಬಂದು ಪಿಡಿಒ ಇಲ್ಲ ಎಂದು ತಿಳಿದು ಸಾರ್ವಜನಿಕರು ಮತ್ತು ಕೆಲವು ಸಂಘಟನೆಗಳ ಮುಖಂಡರು ಮಾತನಾಡಿಕೊಂಡು ಬರುತ್ತಿರುವುದು ನಿತ್ಯದ ಪ್ರಸಂಗವಾಗಿದೆ. ಕೊಂಕಲ್ ಪಂಚಾಯಿತಿ ಪಿಡಿಒ ಜನರ ಕೈಗೆ ಸಿಗುವುದೇ ದುಸ್ತರವಾಗಿದೆ. ಹಲವು ಕೆಲಸಗಳಿಗಾಗಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಅಲೆದು ರೈತರು ಸುಸ್ತಾಗಿದ್ದಾರೆ. ಪಿಡಿಒ ಮಾತ್ರ ಕೈಗೆ ಸಿಗ್ತಾ ಇಲ್ಲ. ಸಮಯಕ್ಕೆ ಸರಿಯಾಗಿ ಪಂಚಾಯಿತಿಗೆ ಬರುತ್ತಿಲ್ಲ. ಗ್ರಾಮದ ಸ್ವಚ್ಛತೆಯ ಕಡೆ ಗಮನವನ್ನ ಹರಿಸ್ತಾ ಇಲ್ಲ. ಜನರಿಗೆ ನಾನಾ ಕುಂದುಕೊರತೆಗಳನ್ನ ನಿವಾರಿಸಲು ಪಂಚಾಯಿತಿ ಅಧಿಕಾರಿ ವಿಫಲರಾಗಿದ್ದಾರೆ ಎಂದು ಕೊಂಕಲ್ ಗ್ರಾಮಸ್ಥರು ಪಂಚಾಯಿತಿ ಎದುರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಸರ್ಕಾರಿ ನಿಯಮದಂತೆ ಪಿಡಿಒಗಳು ಪಂಚಾಯಿತಿ ಕೇಂದ್ರದಲ್ಲಿ ವಾಸವಿರಬೇಕು. ಆದರೆ ಕೊಂಕಲ್ ಪಿಡಿಒ ಕೇಂದ್ರ ಸ್ಥಾನಗಳಲ್ಲಿ ಇರುವುದೇ ಇಲ್ಲ. ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಿಂದ ಬಂದು ಹೋಗುವುದರಿಂದ ಗ್ರಾಮೀಣ ಜನರು ಎಷ್ಟೋ ಬಾರಿ ಗ್ರಾಮ ಪಂಚಾಯಿತಿ ಕಚೇರಿಗಳಿಗೆ ತೆರಳಿದರೂ ಕೈಗೆ ಸಿಗುವುದಿಲ್ಲ. ಮೀಟಿಂಗ್ಗೆ ಹೋಗಿದ್ದಾರೆ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಕಚೇರಿಗೆ ಹೋಗಿದ್ದಾರೆ ಎಂಬ ಸಿದ್ಧ ಉತ್ತರ ದೊರೆಯುತ್ತದೆ. ಫೋನ್ ಮಾಡಿದರೂ ಸಹ ಸ್ವೀಕರಿಸುವುದಿಲ್ಲ ಎಂದು ಕೊಂಕಲ್ ಗ್ರಾಮಸ್ಥರು ಮತ್ತು ಕೆಲವು ಸಂಘಟನೆಯ ಮುಖಂಡರು ದೂರಿದ್ದಾರೆ. ನಾನು ಪ್ರತಿದಿನ ಪಂಚಾಯಿತಿಗೆ ಬರುತ್ತೇನೆ, ಆದರೆ ಆರೋಪ ಮಾಡುವವರು ಮಾಡ್ತಾರೆ ಬಿಡಿ, ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಸಂಘಟನೆಗಳು ಕೇವಲ ಹಣಕ್ಕಾಗಿ ಡಿಮ್ಯಾಂಡ್ ಮಾಡ್ತಾರೆ ಎಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸರಸ್ವತಿ ಅವರು ಪ್ರಜಾಪ್ರಸಿದ್ಧ ಪತ್ರಿಕೆ ವರದಿಗಾರ ಕೇಳಿದ ಪ್ರಶ್ನೆಗೆ ಖಾರವಾಗಿಯೇ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ವರದಿ ರಾಜಶೇಖರ ಮಾಲಿ ಪಾಟೀಲ್, ವಿವ ನ್ಯೂಸ್ ಕನ್ನಡ.
ಅವ್ರವ್ರ ಕೆಲಸಗಳನ್ನ ಬಿಟ್ಟು ಬಂದಿರ್ತಾರ. ಅವ್ರು ಬಂದು ಒಂದು ಗಂಟೆ ಎರಡು ಗಂಟೆ ತನಕ ಕುಂತ್ರು ಮೇಡಮ್ ಬರಲ್ಲ. ಅಲ್ಲಿ ಒಳಗಡೆ ಹಾಜಿರ್ ಬುಕ್ ನೋಡಿದ್ರೆ ಎಲ್ಲ ಎಲ್ಲದರಲ್ಲಿ ಪ್ರೆಸೆಂಟ್ ಇರುತ್ತೆ, ಎವ್ರಿ ಡೇ ಪ್ರೆಸೆಂಟ್. ಬಾರದೇ ಇರುವ ದಿನಗಳಲ್ಲಿ ಕೂಡ ಪ್ರೆಸೆಂಟ್ ಪ್ರೆಸೆಂಟ್ ಹಾಕೋತಾಳೆ ಆ ಮನೆ. ಇವತ್ತು ಆಬ್ಸೆಂಟ್ ಅಂತ ಇರ್ತದಲ್ಲ, ನಾಳೆ ಬರ್ತಾಳ, ಎಷ್ಟು ದಿನ ಆಬ್ಸೆಂಟ್ ಇರ್ತದಲ್ಲ ಎಲ್ಲಾನು ಪ್ರೆಸೆಂಟ್ ಮಾಡ್ಕೊಂತಾಳ. ಅಟೆಂಡೆನ್ಸ್ ಬುಕ್ ನೋಡಿ ಎವ್ರಿ ಡೇ ಎಲ್ಲ ದಿನಗಳಲ್ಲೂ ಪ್ರೆಸೆಂಟ್ ಅದ. ಬಟ್ ನಮ್ಮ ಪಂಚಾಯತಿಗೆ ಬರೋದು ಮಾತ್ರ ಕೇವಲ ದಿನಕ್ಕೆ ವಾರದಲ್ಲಿ ಒಂದು ದಿನ ಎರಡು ದಿನ, ಅದು ಕೂಡ ಸಮಯ ಹನ್ನೆರಡು ಗಂಟೆ ಮೇಲ್ಪಟ್ಟು ಬರ್ತಾಳ, ಒಂದು ಗಂಟೆ ಒಳಗಡೆ ಮತ್ತು ತಿರ್ಗಾ ಹೋಗ್ಬಿಡ್ತಾಳ. ಜನಗಳ ದಯವಿಟ್ಟು ಈ ಒಂದು ವಿಷಯವನ್ನು ಮಾನ್ಯ ಸಿ ಒ ಸರ್ ಅವರು ಅವರಿಗೆ ಸರಿಯಾದ ಸು ಸಮಯಕ್ಕೆ ಬರಬೇಕು ಮತ್ತು ಪಂಚಾಯತಿಯಲ್ಲಿ ಇದ್ಕೊಂಡು ಜನಗಳ ಸಮಸ್ಯೆ ಬಗೆಹರಿಸುವಂಥ ಕೆಲಸ ಮಾಡ್ಬೇಕಂತೇಳಿ.